Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿಯ ಆಲ್ರೌಂಡರ್ಸ್ಗಳ ಕ್ಯಾಟಗರಿಯಲ್ಲಿ ಬಂದು ನಮ್ಮ ಆರ್ ಸಿ ಬಿ ಈ ಬಾರಿ ಬೆಸ್ಟ್ ಆಲ್ರೌಂಡರ್ಸ್ಗಳನ್ನು ಪಿಕ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾರ್ಯಾರು ಅಂತ ನಿಮಗೂ ಗೊತ್ತಿರ್ಬೋದು. ಆದರೂ ನಾನು ನಮ್ಮ ಟಾಪ್ ಸೆವೆನ್ ಆಲ್ರೌಂಡರ್ಸಲ್ಲಿ ಟಾಪ್ ಫೈವ್ ಅಂತೂ ಪಕ್ಕ ಶ್ಯೂರ್ ಆಗಿ ಲೆವೆನ್ನಲ್ಲಿರುವಂಥ ಪ್ಲೇಯರ್ ಆಗಿರೋದ್ರಿಂದ ಒಂಥರ ಸ್ಟ್ರಾಂಗ್ ಆಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಂದರೆ ಬೌಲಿಂಗ್ ಬ್ಯಾಟಿಂಗ್ ಎರಡನ್ನೂ ಹಾಕುವಂಥ ಆಲ್ರೌಂಡರ್ಸ್ಗಳು ಬೇಜಾನ್ ಜನ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ನಮ್ಮ ಆರ್ ಸಿ ಬಿ ಪಿಕ್ ಮಾಡಿತ್ತು, ಅದೇ ರೀತಿಯಾಗಿ ಬೆಸ್ಟ್ ಟಾಪ್ ಫೈವ್ ಪಂಚ ಪಾಂಡವರು ಯಾರ್ಯಾರು ಆಲ್ರೌಂಡರ್ಸ್ಗಳ ಕ್ಯಾಟಗರಿಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ನಮ್ಮ ಆರ್ ಸಿ ಬಿ ಟೀಮಲ್ಲಿ. ಇದಕ್ಕೂ ಮೊದಲೇದಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಹೊಸದಾಗಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಆರ್ ಸಿ ಬಿ ಟೀಮ್ ಯಾವ್ಯಾವ ಟಾಪ್ ಸೆವೆನ್ ಪ್ಲೇಯರ್ಸ್ಗಳಲ್ಲಿ ಆಲ್ರೌಂಡರ್ಸ್ಗಳು ಯಾರ್ಯಾರಿದ್ದಾರೆ ಅಂತ ಮೊದಲೇ ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಅದೇ ರೀತಿ ಮೊದಲೇದಾಗಿ ಓವರ್ಸೀಸ್ಗಳ ಸ್ಲಾಟಲ್ಲಿ ತೆಗೆದುಕೊಂಡ್ರೆ ಮೇನ್ ಆಗಿ ಬರ್ತಾರೆ ಎಸ್ ಇಲ್ಲಿ ಜಾಕೋಬ್ ಬೆಥೆಲ್ ಅವರು. ಎಸ್ ಜಾಕೋಬ್ ಬೆಥೆಲ್ ಅವರು ಆಸ್ಟ್ರೇಲಿಯಾದ ಮೇನ್ ಒಂಥರ ಬೆಸ್ಟ್ ಆಲ್ರೌಂಡರ್ ಅಂತಲೇ ಹೇಳ್ಬೋದಾಗಿದೆ. ಜಾಕೋಬ್ ಬೆಥೆಲ್ ಅವರು ಒಂಥರ ಮೇನ್ ಬ್ಯಾಟಿಂಗ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಅಂತೂ ಸ್ಟೈಲಿಶ್ ಆಗಿ ಆಟ ಆಡ್ತಾರೆ. ಒಂಥರ ಯಾವ ರೀತಿ ಬೆನ್ ಸ್ಟೋಕ್ಸ್ ಅವರು ಆಟ ಆಡ್ತಾರೆ, ನಿಂತ್ಕೊಂಡ್ರಂತೂ ಸ್ಮ್ಯಾಶಿಂಗ್ ಆ ರೀತಿ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಬೆಥೆಲ್ ಅವರು ಮೇನ್ ನಮ್ಮ ಆರ್ ಸಿ ಬಿ ಆಲ್ರೌಂಡರ್ ಆಗಿ ಬರ್ತಾರೆ. ಆದರೆ ಇವರು ಸ್ಟಾರ್ಟಿಂಗ್ ಪ್ಲೇಯಿಂಗ್ ಲೆವೆನಲ್ಲಿ ಇರೋ ಸ್ವಲ್ಪ ಡೌಟ್. ಯಾಕಪ್ಪ ಅಂತ ಹೇಳಿದ್ರೆ ಉಳಿದಂಥ ಪ್ಲೇಯರ್ಸ್ಗಳಿರೋದ್ರಿಂದ ಇವ್ರು ನನ್ನ ಪ್ರಕಾರ ಸ್ವಲ್ಪ ಅಂದರೆ ಯಾರಿಗಾದ್ರು ಇಂಜುರಿ ಸಮಸ್ಯೆ ಅಥವಾ ಏನಾದರೂ ಪರ್ಫಾರ್ಮೆನ್ಸಲ್ಲಿ ವೀಕ್ ಆದರೆ ಮಾತ್ರ ಇವರು ನನ್ನ ಪ್ರಕಾರ ಬರುವ ಸಾಧ್ಯತೆ ಇದೆ ಜಾಕೋಬ್ ಬೆಥೆಲ್ ಅವರು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಎರಡನೇದಾಗಿ ಇಲ್ಲಿ ರೋಮಿಯೋ ಶೆಪರ್ಡ್ ಅವರು. ಎಸ್ ಇವರು ವೆಸ್ಟ್ ಇಂಡೀಸ್ನ ಶೆಪರ್ಡ್ ಅವರು ಸಿಕ್ಕಾಪಟ್ಟೆ ಹಿಟ್ಟಿಂಗ್ ಎಬಿಲಿಟಿ ಇದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಧೂಮ್ ಧಾಮ್ ಆಗಿ ಹಿಟ್ಟಿಂಗ್ ವೆರಿ ವೆಸ್ಟ್ ಇಂಡೀಸ್ ಅಂತ ಬಂದರೆ ಮೊದಲಿಂದನೂ ಕೂಡ ಸಿಕ್ಸಿಂಗ್ ಸಿಕ್ಸ್ ಹೊಡೆಯುವಂಥ ಎಬಿಲಿಟಿ ಸಿಕ್ಕಾಪಟ್ಟೆ ಹೈ ಇರೋದ್ರಿಂದ ಶೆಪರ್ಡ್ ಅವ್ರಿಗೆ. ಅದೇ ರೀತಿಯಾಗಿ ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ಗಳೇ ಎಲ್ಲ ಹೀಗೆ ಆ ರೀತಿ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಪ್ಲೇಯರ್ಗಳಾಗಿರೋದ್ರಿಂದ ಇವರಂತೂ ಡೆತ್ ಓವರ್ಸ್ಗಳಲ್ಲಿ ಏನಾದರೂ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇವ್ರನ್ನ ಕರೆಸ್ಕೊಂಡ್ರೆ ಫಾಸ್ಟ್ ಬೌಲಿಂಗ್ ಪಿಚ್ ಆದರೆ ಅದರಲ್ಲಂತೂ ಸ್ಮ್ಯಾಶ್ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾವುದೇ ಬೌಲರ್ ಆದರೂ ಕೂಡ ಹೋದ ಬಾರಿ ಇವ್ರು ಮುಂಬೈ ಇಂಡಿಯನ್ಸಲ್ಲಿ ಏನೋ ಇದ್ರು ಒಂಥರ ಹಿಟ್ಟಿಂಗ್ ಎಬಿಲಿಟಿಲಂತೂ ಒಂಥರ ಧಮಾಕ ಧಮಾಕ ಪರ್ಫಾರ್ಮೆನ್ಸ್ ಇವರಿಂದ ರೊಮಾರಿಯೋ ಶೆಪರ್ಡ್ ಅವರಿಂದ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇವರು ಎರಡನೇ ಆಲ್ರೌಂಡರ್ ಆಗಿ ನನ್ನ ಪ್ರಕಾರ ಓವರ್ಸೀಸ್ ಆಗಿರ್ತಾರೆ. ಅದೇ ರೀತಿಯಾಗಿ ಇವ್ರು ನನ್ನ ಪ್ರಕಾರ ಸ್ಟಾರ್ಟಿಂಗ್ ಲೆವೆನಲ್ಲಿ ಏನಾದರೂ ಅದೇ ಹೇಳಿದ ಹಾಗೆ ಏನಾದರೂ ಎಕ್ಸ್ಟ್ರಾ ಪ್ಲೇಯರ್ ಆಗಿ ಅಡಿಷ್ನಲ್ ಸ್ಪೇ ಸ್ಪೇಸರ್ ಆಗಿ ನೆಕ್ಸ್ಟ್ ಏನಾದರೂ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಕೊಳ್ಬೋದು. ಆದರೆ ಸ್ಟಾರ್ಟಿಂಗ್ ಪ್ಲೇಯಿಂಗ್ ಲೆವೆನಲ್ಲಿ ಇರೋದು ಡೌಟ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇ ಮೂರನೇ ಪ್ಲೇಯರ್ ಆಗಿ ಇಲ್ಲಿ ಬರ್ತಾರೆ ಎಸ್ ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಎಸ್ ಇವರಂತೂ ಸ್ಟಾರ್ಟಿಂಗ್ ನಂಬರ್ ಫೋರ್ ಸ್ಲಾಟ್ಗೆ ಬರುವಂಥ ಪಿಕ್ಸ್ ಆ್ಯಂಡ್ ಪ್ಲೇಯಿಂಗ್ ಲೆವೆನ್ sure ಆಗಿರುವಂಥ ಪ್ಲೇಯರ್ ಆಗಿರೋದ್ರಿಂದ ಸ್ಪಿನ್ನರ್ ಹೌದು, ಒಳ್ಳೆ ಸ್ಪಿನ್ನರ್ ಕೂಡ, ಮಧ್ಯ ಮಧ್ಯ ಸ್ಪಿನ್ನಿಂಗ್ ಟ್ರ್ಯಾಕ್ ಆದ್ರಂತೂ ಪಕ್ಕ ಶೋರ್ ಆಗಿ ಇವರು ಥ್ರೆಟ್ನ ಬೀಳ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಹಿಟ್ಟಿಂಗ್ ಎಬಿಲಿಟಿ ಬಗ್ಗೆ ಮಾತಾಡುವಂಗೆ ಇಲ್ಲ. ಆ ರೀತಿ ಇಂಗ್ಲೆಂಡ್ನಲ್ಲಿ ಒಂಥರ ಮೇನ್ ಬ್ಯಾಟರ್ ಆಗಿ ಕಮ್ಮ ಸ್ಪಿನ್ನರ್ ಆಗಿ ಆಟ ಆಡ್ತಿರುವಂಥವ್ರು. ಅದೇ ರೀತಿಯಾಗಿ ಹಿಟ್ಟಿಂಗ್ ಎಬಿಲಿಟಿ ಕೂಡ ಬಿಂದಾಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಕರೆಕ್ಟಾಗಿ ಬ್ಯಾಟಿ ಬ್ಯಾಟ್ಗೆ ಏನಾದರೂ ಬಾಲ್ಗಳು ಸಿಕ್ಕರಂತೂ ಧೂಮ್ ಧಾಮ್ ಸಿಕ್ಕಾಪಟ್ಟೆ ಲಾಂಗ್ ಸಿಕ್ಸಸ್ಗಳನ್ನು ಹೊಡೆಯೋ deal with dealing with sixes ಅಂತಲೇ ಹೇಳ್ಬೋದಾಗಿದೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಆ ರೀತಿ ಹಿಟ್ಟಿಂಗ್ ಎಬಿಲಿಟಿ ಅಂತೂ ಬಿಂದಾಸ್ ಆಗಿದೆ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರದ್ದು.
ಅದಕ್ಕಾಗಿ ಮೂರನೇ ಆಲ್ರೌಂಡರ್ ಕ್ಯಾಟಗರಿಲಿ ಇವ್ರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಮತ್ತೆ ಮತ್ತು ನಮ್ಮ ಇಂಡಿಯಾದ ಇಷ್ಟುವರೆ ಓವರ್ಸೀಸ್ ಆಯಿತು. ಅದೇ ರೀತಿ ನಮ್ಮ ಇಂಡಿಯಾದ ಆಲ್ರೌಂಡರ್ಸ್ಗಳ ಕ್ಯಾಟಗರಿಯಲ್ಲಿ ಬಂದರೆ ಮೊದಲೇದಾಗಿ ಬರ್ತಾರೆ ಎಸ್ ನಮ್ಮ ಕೃಣಾಲ್ ಪಾಂಡ್ಯ ಅವರು. ಕೃಣಾಲ್ ಪಾಂಡ್ಯ ಅವರು ಅಂತ ಲೆಫ್ಟ್ ಆರ್ಮ್ ಸ್ಪಿನ್ನರ್, ಅದೇ ರೀತಿಯಾಗಿ ಲೆಫ್ಟ್ ಹ್ಯಾಂಡರ್ ಬ್ಯಾಟರ್. ಏನಾದರೂ left hand right arm combination ಮೂಲಕ ಬೇಕಂದರೆ ನಂಬರ್ ತ್ರೀ, ನಂಬರ್ ಫೋರ್ ಅಥವಾ number five up the order ಕೂಡ ಪ್ರಮೋಟ್ ಮಾಡ್ಬೋದು ಕೃಣಾಲ್ ಪಾಂಡ್ಯ ಅವ್ರನ್ನ. ಆ ರೀತಿ ಒಂಥರ ಸಿಚುವೇಶನ್ಗೆ ತಕ್ಕಾಗ ಆಟ ಆಡುವಂಥ ಪ್ಲೇಯರ್ ಆಗಿರೋದ್ರಿಂದ ಈ ಅದರಲ್ಲೂ ಈ ಬಾರಿ ಅವ್ರದ್ದು ಎಲ್ಲ ಕ್ಯಾಪ್ಟನ್ಸ್ಗಳು ನಮ್ಮ R C B top four ಕ್ಯಾಪ್ಟನ್ಸ್ಗಳು ಇರುವಂಥ ಟೀಮ್ ಕೂಡ ಈ ಬಾರಿ ರಣಜಿ ಟ್ರೋಫಿಲಿ ಒಂಥರ ಸೆಮಿಫೈನಲ್ಗೆ ಹೋಗಿದೆ. ಇವತ್ತು ಸೆಮಿಫೈನಲ್ ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ ಅವರು ಲೆಫ್ಟ್ ಆರ್ಮ್ ಆಲ್ರೌಂಡರ್ ಕೂಡ ಹೌದು. ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿಯಾಗಿ ಶೋರ್ ಆಗಿ ಪ್ಲೇಯಿಂಗ್ ಲೆವೆನಲ್ಲಿ ಇರುವಂಥ ಮೇನ್ ಬೌಲರ್ ಆಗಿ ಕೃಣಾಲ್ ಪಾಂಡ್ಯ ಅವರು ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಐದನೇದಾಗಿ ನನ್ನ ಪ್ರಕಾರ ಮನೋಜ್ ಭಾಂಡ್ಗೆ ಅವರು. ಎಸ್ ಮನೋಜ್ ಭಾಂಡ್ಗೆ ಅವರು ಶೋರ್ ಆಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರೂಲ್ ಆಗಿರ್ಬೋದು, ಅಥವಾ ಏನಾದರೂ ಒಂಥರ ಆರ್ ಸಿ ಬಿ ಅಂತ ಹೋಮ್ ಗ್ರೌಂಡಲ್ಲಿ ಇವರಂಥ ಹಿಟ್ಟಿಂಗ್ ಅಬಿಲಿಟಿ ಯಾವ ರೀತಿ ಇವರು ಮಹಾರಾಜ ಟ್ರೋಫಿಲೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ರು ನಮ್ಮ ಆರ್ ಸಿ ಬಿ ಟೀಮ್ ಮಾತ್ರ ಗೊತ್ತಿತ್ತು. ಅದಕ್ಕೆ ಈಸಿಯಾಗಿ ಇವರು ಪರ್ಚೇಸ್ ಆಗೋದ್ರು ಅಂತಲೇ ಹೇಳ್ಬೋದಾಗಿದೆ. ಮನೋಜ್ ಭಾಂಡ್ಗೆ ಅವರು ಮೀಡಿಯಂ ಫೇಸರ್ ಆಗಿರೋದ್ರಿಂದ ಹಿಟ್ಟಿಂಗ್ ಅಬಿಲಿಟಿ ಕೂಡ ಬಿಂದಾಸ್ ಆಗಿದೆ ಮನೋಜ್ ಭಾಂಡ್ಗೆ ಅವ್ರದ್ದು. ಅದೇ ರೀತಿಯಾಗಿ ಪೇಸ್ ಕೂಡ ಒಳ್ಳೆ ಮೀಡಿಯಂ ಪೇಸರ್ ಆಗಿರೋದ್ರಿಂದ ಏನಾದರೂ ಒಂದೆರಡು ಓವರ್ ಕೂಡ ಹಾಕ್ಬೋದು, ಹೊಡೆಸ್ಕೊಂಡ್ರು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ ಬ್ಯಾಟಿಂಗಿಂದ ಕಾಂಟ್ರಿಬ್ಯೂಷನ್ ಕೊಟ್ಟರೆ. ಅದಕ್ಕಾಗಿ ನನ್ನ ಪ್ರಕಾರ ಐದನೇ ಆಲ್ರೌಂಡಿಂಗ್ ಕ್ಯಾಟಗರಿಲಿ ಇವರು ನನ್ನ ಪ್ರಕಾರ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಆರನೇದಾಗಿ ಬರ್ತಾರೆ ಇಲ್ಲಿ ಎಸ್ ಸ್ವಪ್ನಿಲ್ ಸಿಂಗ್ ಅವರು. ಎಸ್ ಸ್ವಪ್ನಿಲ್ ಸಿಂಗ್ ಅವರು ಕೂಡ ಒಂಥರ ಹೋದ ಬಾರಿ ನಮ್ಮ ಆರ್ ಸಿ ಬಿ ಅದೃಷ್ಟವಂತ ವ್ಯಕ್ತಿ ಅಂತಲೇ ಹೇಳ್ಬೋದಾಗಿದೆ. ಇವ್ರು ಬಂದಾದ್ರಿಂದ ನಮ್ಮ ಆರ್ ಸಿ ಬಿ ಟೀಮ್ ಸಿಕ್ಕಾಪಟ್ಟೆ ವಿನ್ನಿಂಗ್ ಸ್ಟ್ರೀಕಲ್ಲಿ ಹೋಯಿತು ಅಂತಲೇ ಹೇಳ್ಬೋದು, ಸತತವಾಗಿ ಏಳರಿಂದ ಎಂಟು ಮ್ಯಾಚ್ಗಳನ್ನು. ಅದೇ ರೀತಿಯಾಗಿ ಸ್ವಪ್ನಿಲ್ ಸಿಂಗ್ ಅವರು ನಮ್ಮ ಆರ್ ಸಿ ಬಿಗೆ ಹಿಟ್ಟಿಂಗ್ ಎಬಿಲಿಟಿ ಕೂಡ ಇದೆ, ಇವರಂಥ ಫೀಲ್ಡಿಂಗ್ ಕೂಡ ಅದ್ಭುತವಾಗಿ ಮಾಡ್ತಾರೆ, ಬೌಲಿಂಗ್ ಹಾಕ್ತಾರೆ. ಅದೇ ರೀತಿಯಾಗಿ ಅದು ಕೂಡ ಪವರ್ ಪ್ಲೇಲಿ ಮೇನ್ ಕ್ರೂಷಿಯಲ್ ಪವರ್ ಪ್ಲೇಲಿ ಕೂಡ ಬೌಲಿಂಗ್ ಹಾಕುವಂಥವ್ರು. ಅದೇ ರೀತಿಯಾಗಿ ಬ್ಯಾಟಿಂಗ್ ಕೂಡ ಹಿಟ್ಟಿಂಗ್ ಎಬಿಲಿಟಿ ಕೂಡ ಬಿಂದಾಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಸ್ವಪ್ನಿಲ್ ಸಿಂಗ್ ಅವ್ರದ್ದು. ಅದೇ ರೀತಿಯಾಗಿ ಕೊನೆಯದಾಗಿ ಏಳನೇ ಪ್ಲೇಯರ್ ಆಗಿ ಇಲ್ಲಿ ನನ್ನ ಟಿಮ್ ಡೇವಿಡ್ ಅವರು ಕೂಡ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಟಿಮ್ ಡೇವಿಡ್ ಅವರು ನನ್ನ ಪ್ರಕಾರ ಅಷ್ಟೊಂದು ಬೌಲಿಂಗ್ ಹಾಕೋದೇನಿಲ್ಲ, ಆದ್ರೂ ಕೂಡ ಎಲ್ಲಾದ್ರೂ ಸ್ಪಿನ್ನಿಂಗ್ ಟ್ರ್ಯಾಕ್ ಆದ್ರೆ ಇವರು ಕೂಡ ಮೀಡಿಯಂ ಫಾಸ್ಟ್ ಅವ್ರು ನನ್ನ ಪ್ರಕಾರ ಇವರು ಅನ್ನಿಸ್ತಾರೆ. ಟಿಮ್ ಡೇವಿಡ್ ಅವರು ನನ್ನ ಪ್ರಕಾರ ಇವರು ಅಷ್ಟೊಂದು ಹಾಕಲ್ಲ, ಆದರೂ ಆಲ್ರೌಂಡರ್ಸ್ಗಳ ಕ್ಯಾಟಗರಿಲಿ ನನ್ನ ಪ್ರಕಾರ ಟಿಮ್ ಡೇವಿಡ್ ಅವರು ಕೂಡ ಇನ್ಕ್ಲೂಡ್ ಆಗ್ತಾರೆ. ಇದರಲ್ಲಿ ಏಳು ಪ್ಲೇಯರ್ಸ್ಗಳ ಕ್ಯಾಟಗರಿ ನನ್ನ ಪ್ರಕಾರ ಒಂದು ಬೆತ್ತಲ್ ಅವರು ಒಂದು ಎಕ್ಸ್ಟ್ರಾ ಪ್ಲೇಯರ್ ಆಗಿರ್ತಾರೆ. ಅದೇ ರೀತಿಯಾಗಿ ಮನೋಜ್ ಭಾಂಡ್ಗೆ ಅವರು ನನ್ನ ಪ್ರಕಾರ ನಮ್ಮ ಹೋಮ್ ಗ್ರೌಂಡಲ್ಲಿ ಆದರೆ ಇವರು ಶೋರ್ ಆಗಿ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ರೊಮಾರಿಯೋ ಶೆಪರ್ಡ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಆಗಿ ಇವು ಮೂರು ಜನ ಪ್ಲೇಯರ್ಸ್ಗಳನ್ನ ಬಿಟ್ಟರೆ ಮತ್ತೆ ಎಲ್ಲ ನನ್ನ ಪ್ರಕಾರ ನಾಲ್ಕು ಪ್ಲೇಯರ್ಸ್ಗಳು ಶೋರ್ ಆಗಿ ಪ್ಲೇಯಿಂಗ್ ಲೆವೆನಲ್ಲಿ ಕೃಣಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗ್ ಅವರು ಕೂಡ ನನ್ನ ಪ್ರಕಾರ ಡೌಟ್. ಅದೇ ರೀತಿಯಾಗಿ ಮನೋಜ್ ಭಾಂಡ್ಗೆ ಅವರು ಅಥವಾ ಸ್ವಪ್ನಿಲ್ ಸಿಂಗ್ ಅವರು ನಾಲ್ಕು ಜನ ಅಂತೂ ಪಕ್ಕ ಶೋರ್ ಆಗಿ ಇದ್ದೇ ಇರ್ತಾರೆ. ಕೃಣಾಲ್ ಪಾಂಡ್ಯ, ಲಿವಿಂಗ್ಸ್ಟೋನ್, ಅದೇ ರೀತಿ ಟಿಮ್ ಡೇವಿಡ್, ಮನೋಜ್ ಭಾಂಡ್ಗೆ ಅಥವಾ ಸ್ವಪ್ನಿಲ್ ಸಿಂಗ್ ಅವರು ನನ್ನ ಪ್ರಕಾರ ಶ್ಯೂರ್ ಆಗಿ ಪ್ಲೇಯಿಂಗ್ ಲೆವೆನಲ್ಲಿ ಇರುವಂಥವ್ರಾಗಿರೋದ್ರಿಂದ ನಮ್ಮ ಆರ್ ಸಿ ಬಿ ಸ್ಟ್ರಾಂಗ್ ಆಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಆಗಿ ಎಲ್ಲ ಟೀಮ್ಗಳಿಗೂ ಮೇನ್ ಆಗಿ ಬೇಕಾಗಿರೋದೇ Allrounding department. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಪರ್ಫಾರ್ಮೆನ್ಸ್ ಒಂದು ಕಡೆಯಿಂದ ವೀಕ್ ಆದರೆ ಮತ್ತೊಂದು ಕಡೆಯಿಂದ ಶೋರ್ ಆಗಿ ಎದ್ದು ಬರುತ್ತೆ. ಆ ರೀತಿ ಒಂದು ಕಡೆ ಬೌಲಿಂಗಲ್ಲಿ ವೀಕ್ ಅಥವಾ ಬ್ಯಾಟಿಂಗಲ್ಲಿ ವೀಕ್ ಆದರೂ ಕೂಡ ಬೇರೆ ಒಂದು ಕಡೆಯಿಂದ ಕಾಂಟ್ರಿಬ್ಯೂಷನ್ ಕೊಡುವಂಥ ಪ್ಲೇಯರ್ ಆಗಿರೋದ್ರಿಂದ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನಮ್ಮ ಆರ್ ಸಿ ಬಿ ಈ ಬಾರಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ. ನಿಮ್ಗೇನು ಅನ್ಸುತ್ತೆ ನಮ್ಮ ಆರ್ ಸಿ ಬಿ ಟೀಮ್ದು ಈ ರೀತಿ ಒಳ್ಳೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತ ನನ್ನ ಪ್ರಕಾರ ನನಗೆ ಅನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ? ಈ ಪ್ಲೇಯರ್ಸ್ಗಳನ್ನು ನೋಡ್ತಿದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತ ಎಲ್ರಿಗೂ ಅನ್ಸುತ್ತೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ನ ಒಂದು ಸಣ್ಣ ಯಾವ ರೀತಿ ಸ್ಟ್ರಾಂಗ್ ಇದೆ, ಟಾಪ್ ಸೆವೆನ್ ನಮ್ಮ ಪಂಚ ಪಾಂಡವರು ಸ್ಟ್ರಾಂಗ್ ಆಗಿ ಪಕ್ಕ ಇದ್ದೇ ಇರ್ತಾರೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಆರ್ ಸಿ ಬಿ ಹೆಚ್ಚಿನ ಇನ್ಫಾರ್ಮೇಷನ್, ಅದೇ ರೀತಿ ಕ್ರಿಕೆಟ್ನ ಯಾವುದೇ ರೀತಿಯ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.